ಆತ್ಮೀಯ ವೀಕ್ಷಕರೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ಮೆತ್ತನೆಯ ಗರಿ ಗರಿಯಾದ ಚಪಾತಿ ಮಾಡುವ ವಿಧಾನ ತೋರಿಸ್ಕೊಡ್ತೀವಿ ನಿಮಗೆ. ಬನ್ನಿ ನೋಡೋಣ ಇವಾಗ ಒಂದೊಂದೇ. ನೋಡಿ, ಈ ಥರ ಎಲ್ಲ ಗೋಧಿ ಹಿಟ್ಟು ಕಲಿಸ್ಕೊಂಡು ಚೆನ್ನಾಗಿ ಮೆತ್ತಗೆ ಕಲಿಸ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಳ್ತಾ ಇದ್ದೀವಿ ನೋಡ್ಕೊಳ್ಳಿ. ಮೊದಲನೇ ಕಾರ್ಯಕ್ರಮ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋದು. ಗೋಧಿ ಹಿಟ್ಟಿನಲ್ಲಿ, ಗೋಧಿ ಹಿಟ್ಟು ಕಲಸಿರುವಂಥ ಗೋಧಿ ಹಿಟ್ಟಿನಲ್ಲಿ ಆರೋಗ್ಯಕರವಾದ ತಿಂಡಿ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ ಇವತ್ತು. ತುಂಬ ಮೆತ್ತಗೆ ಗರಿ ಗರಿಯಾಗಿ ಚಪಾತಿ ಆಗುತ್ತೆ, ಸಿದ್ಧ ಆಗುತ್ತೆ. ನೋಡಿ, ಉಂಡೆಗಳನ್ನು ಸ್ವಲ್ಪ ಗೋಧಿ ಹಿಟ್ಟಲ್ಲಿ ನಾವು ಗೋಧಿ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀವಿ. ಗೋಧಿ ಹಿಟ್ಟು ಮೊದಲನೇದಾಗಿ ಈ ಥರ ಮಾಡ್ತಾಯಿದ್ದೀವಿ. ಈ ಥರ ಮಾಡಿದ್ಮೇಲೆ ಲಟ್ಟಿಸುವಂಥ ಕಾರ್ಯಕ್ರಮ ಶುರುವಾಗುತ್ತೆ. ಲಟ್ಟಿಸುವ ಕಾರ್ಯಕ್ರಮ ಇನ್ನೇನು ಶುರುವಾಗುತ್ತೆ ನೋಡ್ಕೊಳ್ಳಿ. ಚೆನ್ನಾಗಿ ನಾವು ದೀರ್ಘವಾಗಿ ತೋರಿಸ್ಕೊಡ್ತಾ ಇದ್ದೀವಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ. ಮೆತ್ತನೆ ಚಪಾತಿ ಹೇಗೆ ಮಾಡೋದಂತ, ಗರಿ ಗರಿಯಾದ ಮೆತ್ತನೆ ಚಪಾತಿ ಹೇಗೆ ಮಾಡೋದಂತ ದೀರ್ಘವಾಗಿ ತೋರಿಸ್ಕೊಡ್ತಾ ಇದ್ದೀವಿ. ತಾಳ್ಮೆಯಿಂದ ನೋಡಬೇಕಾಗಿ ವಿನಂತಿ ನೀವೆಲ್ಲರಲ್ಲೂ, ಎಲ್ಲ ವೀಕ್ಷಕರಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಗೋಲಿನ ಆಕಾರದಲ್ಲಿ ಲಟ್ಸ್ಕೋಬೇಕು. ಹೆಣ್ಮಕ್ಳಿಗೆ ಇದೊಂದು ಒಳ್ಳೆ ಕಲೆ, ಗೋಲಿನ ಆಕಾರದಲ್ಲಿ ಲಟ್ಸೋದು. ಚೆನ್ನಾಗಿ ಗೋಲಿನ ಆಕಾರದಲ್ಲಿ ಲಟ್ಸ್ತಾರೆ. ನಾವು ಲಟ್ಸ್ಬಿಟ್ರೆ ಏನೇನೋ ಆಗೋಗುತ್ತೆ, ಚಪಾತಿ ಬದಲು ಇನ್ನೇನೇನೋ ಆಗುತ್ತೆ. ನೋಡಿ, ಈ ಥರ ಗೋಲಿನ ಆಕಾರದಲ್ಲಿ ಮೊದಲನೇದಾಗಿ ಲಟ್ಸ್ಕೋಬೇಕಾಗತ್ತೆ ಎಲ್ಲ ಚಪಾತಿಗಳನ್ನು. ದೀರ್ಘವಾಗಿ ತೋರಿಸ್ಕೊಡ್ತಾ ಇದ್ದೀವಿ, ಪದೇ ಪದೇ ನಾವು ಅದೇ ಹೇಳ್ತಾ ಇದ್ದೀವಿ. ನೋಡ್ಕೊಳ್ಳಿ, ಚೆನ್ನಾಗಿ ಈ ಥರ ಲಟ್ಸ್ಕೋಬೇಕಾಗತ್ತೆ. ಲಟ್ಟಿಸುವಂಥ ಕಾರ್ಯಕ್ರಮ ಈಗೆಲ್ಲ ಚಪಾತಿ ಲಟ್ಟಿಸುವಂಥ ಮಿಷಿನ್ ಕೂಡ ಬಂದುಬಿಟ್ಟಿದೆ. ಈ ಥರ ನಾವು ಕೈಯಲ್ಲಿ ಲಟ್ಟಿಸೋ ಅವಶ್ಯಕತೆಯೇ ಇಲ್ಲ. ಆದರೂ ಕೈಯಲ್ಲಿ ಮಾಡಿರೋದು ಅಡುಗೆಗಳು ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಈ ಥರ ಲಟ್ಸ್ಕೊಳ್ಳಿ, ಸ್ವಲ್ಪ ಪರಿಶ್ರಮ ಜಾಸ್ತಿ ಇರುತ್ತೆ, ಆದರೂ ತಿನ್ನಲು ಅಷ್ಟೇ ರುಚಿಯಾಗಿ ಗರಿ ಗರಿಯಾಗಿರುತ್ತೆ. ಈ ಥರ ಲಟ್ಟಿಸ್ಕೊಂಡು ನಾವು ಮೊದಲನೇದಾಗಿ ಇಟ್ಕೋಬೇಕಾಗತ್ತೆ. ಈ ಥರ ಲಟ್ಟಿಸ್ಕೊಂಡ ನಂತರ ಪ್ರತಿಯೊಂದು ಚಪಾತಿ ಮೇಲೆ ಎಣ್ಣೆ ಒಂದು ಸಲ ಹಾಕ್ಬೇಡ. ಒಳಗಡೆ ಚಪಾತಿ ಒಳಗಡೆ ಎಣ್ಣೆ ಹಾಕ್ತಾಯಿದ್ದೀವಿ. ಮುಂದಿನ ಕಾರ್ಯಕ್ರಮ ಆರೋಗ್ಯಕ್ಕೆ ಉತ್ತಮವಾದ ಚಪಾತಿ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಮತ್ತು ಈ ಥರ ನೋಡಿ ಮಡ್ಚ್ಬಿಡಿ, ಒಂದು ಚಪಾತಿಗಳೆಲ್ಲ ಮಡ್ಚ್ಬಿಡಿ, ಎಣ್ಣೆ ಹಾಕಿ ಚೆನ್ನಾಗಿ ಸವರ್ಬಿಡಿ. ಚಪಾತಿಗೆ ಮಡ್ಚ್ತಾ ಇರ್ಬಿಡಿ ಚೆನ್ನಾಗಿ. ಈ ಥರ ಮಡ್ಚ್ಕೊಳ್ಳಿ. ಮಡಿಚ್ಕೊಂಡ್ಮೇಲೆ ಮಡಚುವಂಥ ಕಾರ್ಯಕ್ರಮ ಆದಮೇಲೆ ಮತ್ತೆ ಮುಂದಿನ ಕಾರ್ಯಕ್ರಮ ಮೇಲೆ ಎಣ್ಣೆ ಹಾಕುವಂಥ ಕಾರ್ಯಕ್ರಮ. ಮಡಚಿರುವಂಥ ಚಪಾತಿ ಮೇಲೆ ಎಣ್ಣೆ ಹಾಕ್ತಾಯಿದ್ದೀವಿ ನೋಡ್ಕೊಳ್ಳಿ. ಈ ಥರ ಎಣ್ಣೆ ಹಾಕ್ಕೊಂಡು ಮೆತ್ತಗೆ ಮತ್ತೆ ಇನ್ನೊಂದ್ಸಲ ಲಟ್ಸ್ಕೋಬೇಕಾಯ್ತು. ಈ ಥರ ಮಾಡ್ಕೊಳ್ಳಿ. ಮತ್ತು ಚಪಾತಿಯನ್ನು ಈ ಥರ ನಾವು ಮಾಡ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಹೆಜ್ಜೆ ಹೆಜ್ಜೆಯಾಗಿ ತೋರಿಸ್ತಾ ಇದ್ದೀವಿ ನಿಮಗೆ ದೀರ್ಘವಾಗಿ. ಈ ಥರ ಮಾಡ್ಕೊಂಡ್ಮೇಲೆ ಮತ್ತೆ ಇನ್ನೊಂದು ಸರಿ ಲಟ್ಟಿಸುವಂಥ ಕಾರ್ಯಕ್ರಮ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೋಡ್ಕೊಳ್ಳಿ, ಎಲ್ಲ ತೋರಿಸ್ತೀವಿ ಹೆಂಗೆ ಲಟ್ಟಿಸ್ತಾರೆ ಇವರು, ಯಾವ ಆಕಾರದಲ್ಲಿ ಬರುತ್ತೆ. ಒಳ್ಳೆ ಚಪಾತಿ ನೋಡಿ ಎಷ್ಟು ದೊಡ್ಡದಾಗಿ ಆಗ್ತಾಯಿದೆ ಚಪಾತಿ. ತಿನ್ನಲು ಅಷ್ಟೇ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಮೆತ್ತ ಮೆತ್ತಗಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಒಳ್ಳೊಳ್ಳೆ ಪಲ್ಯಗಳು ಮಾಡ್ಕೊತೀನಿ. ಆರೋಗ್ಯ ಕಾಪಾಡ್ಕೊಳ್ಳಿ. ನಮ್ಮ ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಒಳ್ಳೆ ಒಳ್ಳೆ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನಿಮ್ಮ ಪ್ರೋತ್ಸಾಹ ನಮಗೆ ಬೇಕೇ ಬೇಕು.
ನಿಮ್ಮ ಅಭಿಪ್ರಾಯಗಳು ತಿಳಿಸ್ತಾ ಇರ್ರಿ. ನಮ್ಮ ಅಡುಗೆಗಳನ್ನು ನೋಡಿಕೊಂಡು ಬಂಧು ಮಿತ್ರರಿಗೆ ತೋರಿಸಿ, ನಾವು ಮಾಡಿರೋಂಥ ಅಡುಗೆಗಳು ಮಾಡ್ಕೊಂಡು ತಿನ್ನಿ, ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಇರ್ರಿ. ನೋಡಿ, ಚೆನ್ನಾಗಿ ಈ ಥರ ಲಟ್ಸ್ಬೇಕಾಗತ್ತೆ. ಈ ಥರ ಲಟ್ಸಿರೋದ್ರಿಂದ ತುಂಬ ಗರಿ ಗರಿಯಾಗಿ ಮೆತ್ತ ಮೆತ್ತಗೆ ಬರುತ್ತೆ ಚಪಾತಿ. ಇದಂತೂ ಖಂಡಿತ. ನೋಡ್ಕೊಳ್ಳಿ, ಈ ಥರ ಲಟ್ಸ್ಕೋಬೇಕಾಗತ್ತೆ ಚಪಾತಿಯನ್ನು. ಲಟ್ಟಿಸೋ ನಂತರ ಇವಾಗ ನಾವು ಹೆಂಚು ಮೇಲೆ ಸುಟ್ಬಿಡೋಣ ಚಪಾತಿನ. ಸುಡುವಂಥದ್ದು ಕೂಡ ನಾವು ದೀರ್ಘವಾಗಿ ತೋರಿಸ್ತಾ ಇದ್ದೀವಿ, ನೋಡ್ಕೊಳ್ಳಿ. ಚಪಾತಿ ಸುಡುವಂಥ ಕಾರ್ಯಕ್ರಮ ಹೆಂಚಿನ ಮೇಲೆ. ಇವಾಗ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಚಪಾತಿ ಮಾಡ್ಕೊಂಡು ತುಪ್ಪ ಚಪಾತಿ ಮಾಡ್ಕೊಳ್ಳಿ. ಚೆನ್ನಾಗಿ ಹಾಕ್ತಾಯಿದ್ದೀವಿ, ಎಣ್ಣೆ ಹಾಕ್ತಾಯಿದ್ದೀವಿ. ಎಣ್ಣೆ ಹಾಕಿ ಚೆನ್ನಾಗಿ ಹೆಂಚು ಮೇಲೆ ಒಂದು ಚೆನ್ನಾಗಿ ಬಿಸಿ ಮಾಡ್ತೀವಿ, ಕಾಯಿಸ್ತೀವಿ. ಚಪಾತಿ ಆಗೋಗುತ್ತೆ ಸಿದ್ಧವಾಗಿ, ಗರಿ ಗರಿಯಾಗಿ ತುಂಬ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನಲು ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಒಳ್ಳೆ ಒಳ್ಳೆ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಈ ಥರ ಎಣ್ಣೆ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ, ಸುಟ್ಕೊಳ್ಳಿ, ಚಪಾತಿ ಮುಗ್ದೋಗುತ್ತೆ. ಇದಕ್ಕೆ ರುಚಿಯಾಗಿ ಒಂದು ಪಲ್ಯ ಮಾಡಿಕೊಂಡು ತಿಂದ್ಬಿಟ್ರೆ ರಾತ್ರಿ ಆರಾಮಾಗಿ ನಿದ್ದೆ ಬಂದ್ಬಿಡುತ್ತೆ. ನೋಡಿ, ಇನ್ನೇನು ಮುಗ್ದೋಗ್ತಾ ಬಂತು ಚಪಾತಿ. ಇಷ್ಟೇ ಮಾಡುವ ವಿಧಾನ ದೀರ್ಘವಾಗಿ ತೋರಿಸ್ಕೊಟ್ಟಿದ್ದೀವಿ. ನಿಮ್ಮ ತಾಳ್ಮೆಗೆ ನಾವು ಚಿರಋಣಿಯಾಗಿರ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ ಕನ್ನಡ ಅಂಬೆ. ನೋಡಿ, ಚಪಾತಿ ಮುಗ್ದೋಯ್ತು. ಜೈ ಭಾಗ್ಯಮ್ಮ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.